ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಪೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಚಿಂತಾಮಣಿಯ ನವಕರ್ನಾಟಕ ರೈತ ಸಂಘದ ಕಾರ್ಯಾಲಯದಲ್ಲಿ ಕೆಂಪೇಗೌಡರ ಜಯಂತಿ ಆಚರಣೆ. ನಾಡಪ್ರಭುವಿನ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿದ ಅನ್ನದಾತರು. ಕೆಂಪೇಗೌಡರ ಜನಪರ ಕಾಳಜಿ ಹಾಗೂ ಸೇವಾ ಕಾರ್ಯಗಳ ಬಗ್ಗೆ ಬೆಳಕು ಚೆಲ್ಲಿದ ಗಣ್ಯರು. ಚಿಂತಾಮಣಿ ನಗರದ ಮಾಳಪ್ಪಲ್ಲಿಯಲ್ಲಿರುವ ನವಕರ್ನಾಟಕ ರೈತ ಸಂಘದ ಕಾರ್ಯಾಲಯದಲ್ಲಿ ಕೆಂಪೇಗೌಡರ 516ನೇ ಜಯಂತಿಯನ್ನು ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ಬೆಂಗಳೂರಿನ ಹಸಿರು ಪ್ರತಿಷ್ಠಾನದ ಅಧ್ಯಕ್ಷರಾದ ಕೆಜಿ ಕುಮಾರ್ ರವರು ಮಾತನಾಡಿ, ಕೆಂಪೇಗೌಡರ ಆಡಳಿತ ವೈಖರಿ, ದೂರದೃಷ್ಟಿ, ಸರ್ವ ಜನಾಂಗದ ಶ್ರೇಯಾಭಿವೃದ್ಧಿ, ಜಾತ್ಯತೀತ ಮನೋಭಾವನೆ, ಕೆರೆಕಟ್ಟೆಗಳ ನಿರ್ಮಾಣ, ಕೃಷಿ ಹಾಗೂ ಇತರೆ ವ್ಯಾಪಾರಿಗಳಿಗೆ ಆದ್ಯತೆ, ಬೆಂಗಳೂರು ನಗರದ ನಿರ್ಮಾಣ ಮುಂತಾದ ವಿಷಯಗಳ ಕುರಿತು ಸವಿವರವಾಗಿ ತಿಳಿಸಿದರು. ಭಾರತೀಯ ಕಿಸಾನ್ ಸಂಘದ ಮುಖಂಡರಾದ ಶೆಟ್ಟಹಳ್ಳಿ ವೆಂಕಟರೆಡ್ಡಿರವರು ಸಹ ಕೆಂಪೇಗೌಡರ ಸಾಹಸ ಮತ್ತು ಸಾಧನೆಗಳ ಕುರಿತು ತಿಳಿಸಿದರು. ಗಾನ ಕಲಾವಿದರಾದ ಜಿ ಮುನ್ರೆಡ್ಡಿಯವರು ಕೆರೆಕಟ್ಟೆಗಳನ್ನು ನಿರ್ಮಿಸಿದಂತಹ ಮಹನೀಯರ ಕುರಿತು ಗೀತೆಯೊಂದನ್ನು ಸುಶ್ರಾವ್ಯವಾಗಿ ಹಾಡಿ ಎಲ್ಲರ ಮನ ಸೂರೆಗೊಂಡರು. ಕಾರ್ಯಕ್ರಮದಲ್ಲಿ ವಿಕ್ಟಸ್ ಲೈಫ್ ಸೈನ್ಸ್ ಸಂಸ್ಥೆಯ ಸುಶೀಲಾ ಉಪಾಧ್ಯಾಯ, ಸ್ನೇಹ ನಾರಾಯಣ, ಶಿವಕುಮಾರ್, ಮಧು, ನಿರಂಜನ್, ಬಿಎಂ ರಮೇಶ್, ಶ್ರೀನಿವಾಸ್ ರೆಡ್ಡಿ, ನವಕರ್ನಾಟಕ ರೈತ ಸಂಘದ ತಾಲೂಕು ಘಟಕದ ಅಧ್ಯಕ್ಷರಾದ ಎಚ್ ವಿ ಮೋಹನ್, ರೈತ ಸಂಘದ ದೊಡ್ಡದಾಸೇನಹಳ್ಳಿ ವೆಂಕಟರೆಡ್ಡಿ ಮತ್ತಿತರರು ಉಪಸ್ಥಿತರಿದ್ದರು. ಭಾಗವಹಿಸಿದ್ದ ಎಲ್ಲರೂ ಕೆಂಪೇಗೌಡರ ಭಾವಚಿತ್ರಕ್ಕೆ ಭಕ್ತಿಪೂರ್ವಕವಾಗಿ ಪುಷ್ಪಾರ್ಚನೆಗೈದರು. ನವಕರ್ನಾಟಕ ರೈತ ಸಂಘದ ಜಿಲ್ಲಾ ಘಟಕದ ಅಧ್ಯಕ್ಷರಾದ ಸನ್ಮಾನ್ಯ ಕೋಡಿಹಳ್ಳಿ ಕೆಎಲ್ ಶ್ರೀನಾಥ್ ರೆಡ್ಡಿರವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದರು.
ಎಲ್ರಿಗೂ ಆದರ್ಶ ನಾಯಕನಾಗಿರ್ತಕ್ಕಂಥ ಕೆಂಪೇಗೌಡರ ಜನ್ಮದಿನಾಚರಣೆಯನ್ನು ಇವತ್ತು ಮಾಡ್ತಕ್ಕಂಥದ್ದು. ತಮಗೆಲ್ರಿಗೂ ನಾನು ಅಭಿನಂದನೆ ಮತ್ತು ಮತ್ತೆ 5516ನೇ ಜಯಂತಿಯ, ಕೆಂಪೇಗೌಡರ ಜಯಂತಿಯ ಹುಟ್ಟುಹಬ್ಬದ ಶುಭಾಶಯವನ್ನು ತಮಗೆಲ್ಲರೂ ಕೋರ್ತಾ, ಬಹುಶಃ ಕೆಂಪೇಗೌಡರು ಈ ಭಾಗದ ಜನಗಳಿಗೆ ಇತ್ತೀಚಿನ 10-12 ವರ್ಷಗಳಿಂದ ಈಚೆಗೆ ಮಾತ್ರ ಈ ಭಾಗದ ಜನ ಕೆಂಪೇಗೌಡರನ್ನ ಅನುಸರಿಸ್ತಾರೆ, ಕೆಂಪೇಗೌಡರನ್ನ ನೆನೆಸುವಂಥ ಕೆಲಸನ ಮಾಡ್ತಾ ಇದ್ದಾರೆ. ಬಹುಶಃ ಈ ಭಾಗದ ಜನಗಳಿಗೂ ಕೆಂಪೇಗೌಡರ ಅವರ ಆಳ್ವಿಕೆಯ ಇದು ಎಲ್ಲ ನಿಮಗೆಲ್ಲ ಇಲ್ಲ. ಆದರೆ ಕೆಂಪೇಗೌಡರ ಆಳ್ವಿಕೆನ ಒಳಪಟ್ಟಂಥವ್ರು ನಾವು. ಕೆಂಪೇಗೌಡರು ಕಟ್ಟಿದ ಕೆರೆ ಕಟ್ಟೆಗಳಲ್ಲಿ ಈಜು ಹೊಡೆದಿರೋ ಜನ ನಾವೆಲ್ಲ. ಕೆಂಪೇಗೌಡರು ಕಟ್ಟಿರ್ತಕ್ಕಂಥ ಕೆರೆ ಕಟ್ಟೆಗಳಲ್ಲಿ ನಾವೆಲ್ಲ ಈಜು ಹೊಡೆದು ಅವರ ಆಡಳಿತವನ್ನು ನಾವೆಲ್ಲ ಸಣ್ಣ ಮಕ್ಕಳಾಗಿ ನಮಗೇನು ಗೊತ್ತಿರಲಿಲ್ಲ. ಕೆಂಪೇಗೌಡರು ಬೆಂಗಳೂರು ಕಟ್ಟಿದ್ದಾರೆ, ಆ ಭಾಗವನ್ನು ಆಳಿದರು. ಕುಣಿಗಲ್ಲು, ಮಾಗಡಿ, ಶಿವಗಂಗೆ, ಹೆಸರುಘಟ್ಟ ಆ ಭಾಗವನ್ನು ಆಳಿದಂಥವ್ರು ಕೆಂಪೇಗೌಡರು ಅಂತ ನಾವೆಲ್ಲ ಎಲ್ಲರೂ ಭಾವಿಸಿದ್ವಿ. ಸರ್ಕಾರ ಅದನ್ನು ಒಂದು ರಾಜ್ಯ ಮಟ್ಟಕ್ಕೆ ತಗೊಂಡೋಗಿ ಕೆಂಪೇಗೌಡ ಜಯಂತಿಯನ್ನು ಮಾಡಬೇಕು ಅಂತ ಸರ್ಕಾರ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ 2016ರಲ್ಲಿ ಅಧಿಕೃತವಾಗಿ 27ನೇ ತಾರೀಕು ಅಂತ ಎಲ್ಲ ಸಮುದಾಯದ ಮುಖಂಡರು ಸ್ವಾಮೀಜಿಯವರ ಮಾರ್ಗದರ್ಶನದೊಳಗೆ ಬಹುಶಃ ಅಂದಿನ ಸರ್ಕಾರ ಮಾಡಿರ್ತಕ್ಕಂಥದ್ದು ಅವ್ರಿಗೆ ಅಭಿನಂದನೆಯನ್ನು ಸಲ್ಲಿಸಬೇಕು. ಆಗ ಅದು ಒಂದು ರೀತಿಯ ರಾಜ್ಯವ್ಯಾಪಿಯಾಗಿ ನಡೆದಿದೆ. ಕೆಂಪೇಗೌಡರು ಯಾಕೆ ಆದರ್ಶವಾಗ್ತಾರೆ ಅನ್ನೋದಕ್ಕೆ ಅವರು ಇವತ್ತಿನ ಸಂವಿಧಾನದ ಜಾತ್ಯತೀತತೆ ಮತ್ತು ಸಂವಿಧಾನದ ಹಕ್ಕುಗಳ ಬಗ್ಗೆ ನಾವು ಇವತ್ತು ಮಾತಾಡ್ತೀವಿ. ಭಾರತ ಸ್ವತಂತ್ರ ನಂತರ ಸಂವಿಧಾನ ಬಂದಾಗ ಬಹುಶಃ 500 ವರ್ಷಗಳ ಹಿಂದೆ ಒಬ್ಬ ಹಳ್ಳಿಗಾಡಿನಿಂದ ಅಂತ ಬಂದಂಥ ಒಬ್ಬ ರೈತ ಕುಟುಂಬದ ನಾಯಕ ಯಾವ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಒಂದು ಸುದೀರ್ಘ ನೂರಾರು ವರ್ಷಗಳ ಆಲೋಚನೆಯನ್ನು ಒಬ್ಬರು ವಿಷನ್ ಇರೋದ ನಾಯಕ ಇರಬೇಕು. ಯಾವತ್ತೇ ಆಗಲಿ ನಾಯಕ ಆಗಲಿ ರಾಜ ಆಗಲಿ ಸುಮ್ಮನೆ ಏನೋ ಆಳ್ವಿಕೆ ಬಂದ ಹೋದ ಅನ್ನೋದಾಗಲ್ಲ. ಯಾರಿಗೆ ದೂರದೃಷ್ಟಿ ಇರ್ತದೆ ಅಂಥವ್ರು ಮಾತ್ರ ನಾಯಕರಾಗಕ್ಕಾಗೋದು. ಅವ್ರು ಮಾತ್ರ ಜನೋಪಯೋಗಿ ಕೆಲಸಗಳನ್ನು ಮಾಡ್ತಕ್ಕಂಥದ್ದು. ಆ ದೂರದೃಷ್ಟಿಯ ನಾಯಕ ಕೆಂಪೇಗೌಡರು. ನಾವಿವತ್ತು ಜಾತೀಯತೆ, ಧರ್ಮ ಬೇರೆ ಬೇರೆ ಇದನ್ನು ಮಾತಾಡ್ತೀವಿ. ಅವತ್ತು ಎಲ್ಲರನ್ನೂ ಒಳಗೊಂಡಂತೆ ಎಲ್ಲ ಸಮುದಾಯಗಳು ಯಾವ್ಯಾವ ವೃತ್ತಿಯನ್ನು ಆಧಾರಿತ ಸಮುದಾಯಗಳಿದ್ವೋ ಅವ್ರನ್ನೆಲ್ಲರಿಗೂ ಒಂದು ಗುರಿಯನ್ನು ತಲುಪಿಸ್ಬೇಕು, ಅವ್ರಿಗೊಂದು ನೆಲೆಯನ್ನು ಕಲ್ಪಿಸ್ಬೇಕು ಅಂತೇಳಿ ಇಡೀ ಬೆಂಗಳೂರು ನಗರದಲ್ಲಿ 64 ಪೇಟೆಗಳನ್ನು ಕೆಂಪೇಗೌಡರು ಕಟ್ಟಿದ್ದಾರೆ. ಬಹುಶಃ ನಾವು ನಿನ್ನೆ ಕಾರ್ಯಕ್ರಮ ಮಾಡಿದಾಗ ನಾನು 64 ಪೇಟೆಗಳ ಸಮುದಾಯದ ಎಲ್ಲ ಪ್ರಮುಖರನ್ನು ನಾನು ಕರೆದಿದ್ದೆ. ನಾನು ಹೋಗಿದ್ದೆ ಅವ್ರ ಸಂಘ ಸಂಸ್ಥೆಗಳಿಗೆ, ಅಲ್ಲಿರ್ತಕ್ಕಂಥವ್ರು ಯಾರ್ಯಾರಿದ್ದಾರೆ ನೋಡೋಣ ಅಂತ ಹೇಳಿ. ಬಹುಶಃ 500 ವರ್ಷಗಳ ಹಿಂದೆ ಕೊಟ್ಟಂಥ ಕೆಂಪೇಗೌಡರು ಆ ಸಮುದಾಯಗಳಿಗೆ ಜಾಗಗಳು, ದೇವಸ್ಥಾನ, ಪೇಟೆಗಳೆಲ್ಲ ಇವತ್ತು ಹಾಸ್ಟ್ಲ್ಗಳನ್ನು ಮಾಡಿಕೊಂಡು ಉನ್ನತ ಶಿಕ್ಷಣಕ್ಕೆ ಅವರೆಲ್ಲ ಭಾಳ ಉಪಯೋಗವನ್ನು ಪಡ್ಕೋತಾ ಇದ್ದಾರೆ. ಆ ರೀತಿಯ ದೂರದೃಷ್ಟಿ ಕೆಂಪೇಗೌಡರಿಗೆ ಯಾಕೆ ಬಂತು ಅನ್ನೋದೇ ನಮಗೂ ಗೊತ್ತಿಲ್ಲ. ಎಲ್ಲರನ್ನೂ ಒಳಗೊಂಡಂತೆ ಕುವೆಂಪು ಅವರು ಹೇಳೋದಾಗೆ ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮಬಾಳು ಅಂತೇಳಿ ರಾಷ್ಟ್ರಕವಿ ಕುವೆಂಪು ಅವರು ಹೇಳ್ತಾರೆ. ಆ ರೀತಿಯ ಚಿಂತನೆಯ 500 ವರ್ಷಗಳ ಹಿಂದೆ ರೈತ ಕುಟುಂಬದಿಂದ ಬಂದಂಥ ಒಬ್ಬ ವ್ಯಕ್ತಿ, ಒಬ್ಬ ಸಾಮಾನ್ಯ ವ್ಯಕ್ತಿ, ಅಗಾಧವಾದ ಇಡೀ ವಿಶ್ವಕ್ಕೆ, ಇಡೀ ಜಗತ್ತಿಗೆ ಮಾದರಿಯಾದ ಒಂದು ನಗರವನ್ನು ಕಟ್ಟಿ ನಮಗೆಲ್ರಿಗೂ ಮಾದರಿಯಾಗಿ ಆದರ್ಶವಾಗಿ ಮುಂದಿನ ಪೀಳಿಗೆಗೆ ನಮಗೆಲ್ರಿಗೂ ಉಳಿಯುವಂಥ ಕೆಲಸವನ್ನು ಮಾಡಿದಂಥ ಕೆಂಪೇಗೌಡರು. ಬಹುಶಃ ನಾನು ಇಡೀ ಜಗತ್ತಿನ ಎಲ್ಲ ನಗರಗಳನ್ನು ನಾನು ನೋಡಿದಾಗ ಬಹುಶಃ ರೋಮ್ ಅಂದ್ಬಿಟ್ರೆ ಯಾವ ನಗರಗಳು ಉಳಿದಿಲ್ಲ. ಈಗ ವಿಜಯನಗರ ಸಾಮ್ರಾಜ್ಯ ವಜ್ರ ವೈಡೂರ್ಯಗಳಿಂದ ಇತ್ತು, ನಗರ ಪಟ್ಟಣ ಇತ್ತು ಅಂತ ಎಲ್ಲ ಹೇಳ್ತಾರೆ. ಮತ್ತು ಬೇರೆ ಬೇರೆ ರಾಜರುಗಳನ್ನು ನೋಡಿದ್ರೆ ಹಾಗೆ ಆಳ್ವಿಕೆ ಮಾಡಿದ್ರು, ಈಗ ಆಳ್ವಿಕೆ ಮಾಡಿದ್ರು, ಹಾಗೆ ಎಲ್ಲ ಕೆಲಸ ಮಾಡಿದರು ಅಂತ ಹೇಳ್ತಾರೆ. ಬಟ್ ಆದರೆ ಯಾವುದೇ ಕುರುಹುಗಳಿಲ್ಲ ಇವಾಗ. ಆ ಪಟ್ಟಣಗಳ ಕುರುಹುಗಳು ಎಲ್ಲೂ ಇಲ್ಲ. ನೀವು ಹಂಪಿಗೆ ಹೋದರೆ ಬರೀ ಕಲ್ಲುಗಳು, ಮಂಟಪಗಳು, ದೇವಸ್ಥಾನದ ಇದು ಮಾತ್ರ ಸಿಗುತ್ತೆ. ಆದರೆ ಕೆಂಪೇಗೌಡರು ಕಟ್ಟಿರ್ತಕ್ಕಂಥ ನಗರ ಕುರುಹು ಏನಿದೆಯಲ್ಲ, ಇವತ್ತು ಬೆಂಗಳೂರಿನಲ್ಲಿದೆ. ಅದು 500 ವರ್ಷದಿಂದ ಕಟ್ಟಿರ್ತಕ್ಕಂಥ ಕುರುಹುಗಳು, ಅವ್ರು ಕಟ್ಟಿರ್ತಕ್ಕಂಥ ಗೋಪುರ ಇದೆ, ಅವ್ರು ಕೊಟ್ಟಿರ್ತಕ್ಕಂಥ ಜಾಗದ ನಗರದ ಏನೇನು ಪೇಟೆಗಳೆಲ್ಲ ಕಟ್ಟಿದ್ರಲ್ಲ, ಅವೆಲ್ಲ ಕುರುಹುಗಳು ಹಂಗೆ ಇದೆ, ಆ ಭಾಗದಲ್ಲಿ ಹಂಗೆ ಇದೆ. ಆ ಸಮುದಾಯಗಳು ಅಲ್ಲೇ ವಾಸಿಸ್ತವೆ ಇನ್ನುವೇ. ಈಗ ಸ್ವಲ್ಪ ಪಲ್ಲಟಾಗಿ ಈಗ ಮಾರ್ವಾಡಿಗಳು ಅವರು ಇವರು ವ್ಯಾಪಾರ ಕೇಂದ್ರವಾಗಿ ಅದು ವಾಣಿಜ್ಯವಾಗಿ ಪಲ್ಲಟ ಆದಾಗ ಈಗೆಲ್ಲ ಸ್ವಲ್ಪ ಬದಲಾವಣೆ ಆಗಿದೆ. ಬಟ್ ಅದೇ ಸ್ವಲ್ಪ ಜನ ಇದ್ದಾರೆ ಅಲ್ಲೂ. ತಿಗಳಪೇಟೆ ಇರ್ಬೋದು, ಅಕ್ಕಿಪೇಟೆ ಇರ್ಬೋದು, ಕಬ್ಬನ್ಪೇಟೆ ಇರ್ಬೋದು, ಕಲ್ಜಿಗರ ಬಳೆಪೇಟೆ ಇರ್ಬೋದು, ಉಪ್ಪಾರಪೇಟೆ ಇರ್ಬೋದು, ಎಲ್ಲ ಪೇಟೆಗಳು, ಸುಂಕಲ್ಪೇಟೆ ಇರ್ಬೋದು, ಮೊಹಮ್ಮದ್ ಪೇಟೆ ಇರ್ಬೋದು, ಅಕ್ಕಿಪೇಟೆ, ರಾಗಿಪೇಟೆ, ಎಲ್ಲ ವರ್ಗದ ಜನಗಳಿಗೂ ಕೊಟ್ಟಿದ್ದಾರೆ.
ವಿಕ್ಟೋರಿಯಾ ಮುಂದೆ ಏರ್ಪೋರ್ಟ್.
ಸೊ ಆ ರೀತಿಯ ದೂರದೃಷ್ಟಿಯ ನಾಯಕ ನಮಗೆಲ್ರಿಗೂ ಆದರ್ಶ. ನಮ್ಮ ಮುಂದಿನ ಪೀಳಿಗೆಗೆ ಕೆಂಪೇಗೌಡರು ಒಂದು ರೀತಿಯ ಸ್ಫೂರ್ತಿದಾಯಕ ನಾಯಕನಾಗಿ ಬೆಂಗಳೂರು ನಗರವನ್ನು ನಿರ್ಮಾಣ ಮಾಡೋದ್ರ ಮುಖಾಂತರ ವಿಶ್ವವಿಖ್ಯಾತ, ಇಡೀ ಜಗತ್ತಿನಲ್ಲಿ ನೀವು ಯಾವುದೇ ಒಂದು ಹಳ್ಳಿಗೆ ಹೋಗಿ, ಯಾವುದೇ ಈ ಇಡೀ ಜಗತ್ತಿನ ಆಫ್ರಿಕಾದ ಯಾವುದೇ ಹಳ್ಳಿಗೆ ಹೋಗಿ ಕೇಳಿ, ನಾವು ಯಾವ ಊರಿನವ್ರು ಅಂತ ಯಾರಿಗಾದ್ರು ಹೇಳಿದ್ರೆ ನಾವು ಭಾರತೀಯರಂತ ಹೇಳ್ಬೇಕಾಗಿಲ್ಲ. ಅಲ್ಲಿ ಬೆಂಗಳೂರಿನವರು ಅಂದರೆ ಸಾಕು ಅವ್ರಿಗೆ. ಭಾರತೀಯರು ನಾವು ಇಂಡಿಯನ್ಸ್ ಅಂದರೆ ಓ ಬೆಂಗಳೂರಿನವರ, ಬೆಂಗಳೂರು ಗೊತ್ತಾ ಅಂತಂದರೆ ನನಗೆ ಗೊತ್ತು ಬೆಂಗಳೂರು ಅಂತ. ಸೊ ಆ ರೀತಿಯ ವಿಶ್ವಪ್ರಸಿದ್ಧವಾದ ನಗರವನ್ನು ಕಟ್ಟಿದಂಥ ಕೆಂಪೇಗೌಡರು ನಮಗೆಲ್ಲ ಆದರ್ಶವಾಗಿದ್ದಾರೆ. ಒಟ್ಟು ಕೆಂಪೇಗೌಡರ ಜೀವನ ಚರಿತ್ರೆ, ಅವರ ಹೋರಾಟ ಅವೆಲ್ಲ ನಾನು ಎಲ್ಲ ಚರಿತ್ರೆಯನ್ನು ನಾನು ಹೇಳೋಕ್ಕೋಗಲ್ಲ, ಯಾಕೆ ಅಂತಂದರೆ ಅವೆಲ್ಲ ಸುದೀರ್ಘವಾಗಿ ತಗೊಂಡೋಗ್ಬಿಡ್ತದೆ. ನಾವು ಭಾವನಾತ್ಮಕವಾಗಿ ಕೆಂಪೇಗೌಡರನ್ನ ಯಾವತ್ತೂ ಭಾವಿಸ್ಬಾರ್ದು. ಕೆಂಪೇಗೌಡರು ಕಟ್ಟಿದಂಥ ನಗರ, ಕೆಂಪೇಗೌಡರು ನಡೆದಂಥ ಆದರ್ಶಗಳು ಇವೆಲ್ಲ ನಮಗೆಲ್ಲ ದಾರಿದೀಪವಾಗಬೇಕು. ಕೆಂಪೇಗೌಡರನ್ನು ಎಲ್ಲರೂ ರೈತ ಮುಖಂಡರು, ರೈತರು ಅವರ ಮನೆ ಮನೆಯಲ್ಲಿ ಕೆಂಪೇಗೌಡ ಜಯಂತಿಯನ್ನು ಆಚರಣೆ ಮಾಡಬೇಕು, ಕೆಂಪೇಗೌಡರನ್ನ ಇಟ್ಕೊಳ್ಳುವಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ತಮಗೆಲ್ರಿಗೂ ನಾನು ಶುಭವನ್ನು ಕೋರ್ತಾ ನಾನು ಇನ್ನು ಮುಂದಿನ ಏನು ಭಾಗವನ್ನು ಹೇಳಲ್ಲ. ಯಾಕೆಂದರೆ ಐತಿಹಾಸಿಕ ಹಿನ್ನೆಲೆಯನ್ನು ಹೇಳೋಕ್ಕೋದ್ರೆ ಬಹುಶಃ ನಿಮಗೆಲ್ಲ ಏನೋ ಇನ್ನು ಇಷ್ಟೊಂದು ಮಾತಾಡ್ತಾನೆ ಅನ್ಸುತ್ತೆ. ಯಾಕೆಂದರೆ ನಾನು ಕುಣಿಗಲ್ನ ಒಂದು ಹಳ್ಳಿಯಿಂದ ಬಂದವನು. ನಮ್ಮೂರ ಹತ್ರನೇ ಒಂದು ಕೆಂಸಾಗರ ಅಂತ ಹೇಳಿ ಒಂದು ಕಟ್ಟೆಯನ್ನು ಆ ಕಾಲದಲ್ಲಿ ಕಟ್ಟಿದ್ದಾರೆ ಕೆಂಪೇಗೌಡರು. ಕೆಂಪಸಾಗರ ಅಂದರೆ ಏನು KRS ಏನಿದೆಯಲ್ಲ ಅದರ ಒಂದು ಮಾಡೆಲೇ ಅದು ಇರ್ಬೋದು, ಇದ್ರ ಮಾಡೆಲ್ KRS ಇರ್ಬೋದು ಅಂತ ನಾವು ನೋಡಿದಾಗ ಆ ಒಂದು ಕೆರೆ ತುಂಬಿದ್ರೆ ಇನ್ನೊಂದು ಕೆರೆಗೆ ನೀರು ಬರಬೇಕು, ಆ ಕೆರೆ ತುಂಬಿದ್ರೆ ಇನ್ನೊಂದು ಕೆರೆಗೆ ನೀರು ಹೋಗ್ಬೇಕು. ಮತ್ತೆ ಅಲ್ಲಿ ಬೆಳೆ ಬೆಳೀತಕ್ಕಂಥವ್ರು ಯಾವ್ಯಾವ ವರ್ಗದ ಬೆಳೆಗಳು, ಈಗ ಬೆಂಗಳೂರಿನಲ್ಲಿ ನೋಡಿ ನೀವು ಹೆಬ್ಬಾಳದಿಂದ ಹಿಡಿದು ಏನು ಎಲ್ಲ ನದಿಗಳು ಹರ್ಕೊಂಡು ಬರ್ತದೆ, ಒಂದ್ರ ಮೇಲೆ ಒಂದು ಬಂದು ಒಂದ್ರ ಮೇಲೆ ಒಂದು ಬಂದು ಸೇರಿ ಎಲ್ಲವೂ ಒಂದೊಂದು ತೇರಿ ತೇರಿ ತಲುಪತಕ್ಕಂಥದ್ದು. ಆಮೇಲೆ ರೈತರಿಗೆ ಯಾವ್ಯಾವ ಬೆಳೆನ ಯಾವ್ಯಾವ ಪ್ರದೇಶದಲ್ಲಿ ಬೆಳಿಬೇಕು ಅನ್ನುವ ವೈಜ್ಞಾನಿಕ ಆ ಚಿಂತನೆ ಇದೆಯಲ್ಲ. ಯಾವತ್ತೇ ಒಂದು ನಗರ ಕಟ್ಟಬೇಕು ಅಂತಂದರೆ ನೀರಿನ ಮೂಲ ವೆರಿ ಇಂಪಾರ್ಟೆಂಟು. ನೀರಿಲ್ಲದೆ ಇದ್ದರೆ ನೀವು ಯಾವ ನಗರನೂ ಕಟ್ಟೋಕ್ಕಾಗಲ್ಲ. ನಗರವನ್ನು ಕಟ್ಟಬೇಕು ಅಂದರೆ ನೀರು ನಿಮಗೆ ಯಥೇಚ್ಛವಾಗಿ ಸಿಗಬೇಕು. ನೀರಿದ್ದರೆ ಮಾತ್ರ ಜನವಸತಿ ಆಗಕ್ಕೆ ಸಾಧ್ಯ, ಜನಗಳು ಬದುಕಲಿಕ್ಕೆ, ಅದು ಅಭಿವೃದ್ಧಿ ಆಗಲಿಕ್ಕೆ ನಗರ. ಆ ರೀತಿಯ ಒಂದು ಮಾಡೆಲನ್ನು ಮಾಡಿ 500 ವರ್ಷಗಳಾದರೂ ಯಾವುದೇ ಈಗ ಕೆರೆಗಳು ನಾಶವಾಗಿದೆ, ಬಟ್ ಅವ್ರು ಕಟ್ಟಿದಂಥ ಏನು ಪ್ರದೇಶ ನಗರ ಏನಿದೆ ಅದು ಯಾವುದೂ ನಾಶವಾಗಿಲ್ಲ. ಸೊ ಅವೆಲ್ಲವೂ ಈಗ ಸ್ವಲ್ಪ ಬೇರೆ ಬೇರೆ ಏನು ಬೇರೆ ಬೇರೆ ಆಗಿ ರೋಡ್ಗಳಾಗಿ ಬ್ರಿಡ್ಜ್ಗಳಾಗಿ ಸ್ವಲ್ಪ ಬದಲಾವಣೆ ಆಗಿದೆ. ಬಟ್ ಆ ರೀತಿಯ ಒಂದು ಮಾಡೆಲ್ ಆಗಿ ಯಾವ ಯಾವ ದಿಕ್ಕಿಗೆ ಯಾವ್ದು ಇರಬೇಕು, ದೇವಸ್ಥಾನ ಎಲ್ಲಿರಬೇಕು, ಕಲ್ಯಾಣಿ ಎಲ್ಲಿರಬೇಕು, ಯಾವ್ಯಾವ ಜನ ವಾಸ ಮಾಡಲಿಕ್ಕೆ ಎಲ್ಲಿರಬೇಕು, ಆ ರೀತಿಯ ಚಿಂತನೆಯನ್ನು ನಡೆಸಿ ನಮಗೆಲ್ಲರೂ ಆದರ್ಶವಾಗಿರ್ತಕ್ಕಂಥ ಕೆಂಪೇಗೌಡರ ಜಯಂತಿಯನ್ನು ತಾವೆಲ್ಲ ಮಾಡಿದ್ದೀರಾ. ಇಂಥ ಕಾರ್ಯಗಳು ಸುಗಮವಾಗಿ ಇನ್ನೂ ಹೆಚ್ಚು ಜನಮಾನಸದಲ್ಲಿ ಮುಂದಿನ ಪೀಳಿಗೆಗೆ, ಮಕ್ಕಳುಗಳಿಗೆ, ಎಲ್ರಿಗೂ ಎಲ್ಲ ವರ್ಗದ ಜನವನ್ನು ನಾವು ಕೊಂಡೊಯ್ತಕ್ಕಂಥ ಕೆಲಸವನ್ನು, ಕೇವಲ ಕೆಂಪೇಗೌಡರು ಒಂದು ಸಮುದಾಯಕ್ಕೆ ಸೀಮಿತರು ಅಂತ ನಾವು ಹೇಳ್ಬಾರ್ದು. ಕೆಂಪೇಗೌಡರು ಎಲ್ರಿಗೂ ಒಳಗೊಳ್ತಕ್ಕಂಥವ್ರು. ಯಾಕೆಂದರೆ ಬೆಂಗಳೂರು ನಗರವನ್ನು ಕಟ್ಟಿದಂಥ ಕೆಂಪೇಗೌಡರು ಎಲ್ಲೂ ಒಕ್ಕಲಿಗರ ಪೇಟೆಯನ್ನು ಕಟ್ಟಿಲ್ಲ, ಒಕ್ಕಲಿಗರ ನಗರನೇ ಕಟ್ಟಿಲ್ಲ ಅವರೆಲ್ಲರೂ. ಮೂಲತಃ ಒಕ್ಕಲಿಗರಾದ್ರೂ ಅವರು ಎಲ್ಲ ಬೇರೆ ಎಲ್ಲ ವರ್ಗದ ಯಾರು ಕುಶಲಕರ್ಮಿಗಳಿದ್ರು, ಯಾರು ವೃತ್ತಿಯಾಧಾರಿತ ಸಮುದಾಯಗಳಿದ್ರು, ಅವ್ರನ್ನೆಲ್ಲವರನ್ನು ಕರ್ಕೊಂಡು ಬಂದು ಈಗ ತಮಿಳುನಾಡಿನ ತಿಗಳರನ್ನು ಕರ್ಕೊಂಬರ್ತಾರೆ, ಅತ್ಯುತ್ತಮವಾದ ತೋಟಗಾರಿಕೆಯನ್ನು ಮಾಡಬೇಕು ಅಂತೇಳಿ ರಾಜಸ್ಥಾನದಿಂದ ಚಿನ್ನ ಬೆಳ್ಳಿ ಮಾಡಲಿಕ್ಕೆ ಅಲ್ಲಿನ ಸಮುದಾಯವನ್ನು ಕರ್ಕೊಂಬರ್ತಾರೆ. ಆಮೇಲೆ ಆಂಧ್ರ ಪ್ರದೇಶದಿಂದ ಕೆಲವು ಸಮುದಾಯಗಳನ್ನ ತಗೊಂಬರ್ತಾರೆ. ಬೇರೆ ಬೇರೆ ರಾಜ್ಯಗಳಿಂದ ಯಾವ ಯಾವ ವೃತ್ತಿನಲ್ಲಿ ಎಕ್ಸ್ಪರ್ಟ್ ಇರ್ತಕ್ಕಂಥ ಜನಗಳನ್ನ ತಗೊಂಬಂದು ಬೆಂಗಳೂರಿನಲ್ಲಿ ಬೆಂಗಳೂರಿನ ಅಭಿವೃದ್ಧಿಗೆ, ವ್ಯಾಪಾರಕ್ಕೆ, ಅಲ್ಲಿನ ಉದ್ಯಮವನ್ನು ಹೆಚ್ಚು ಒತ್ತು ಮಾಡಲಿಕ್ಕೆ ಮತ್ತು ಆರ್ಥಿಕವಾಗಿ ಸಬಲರಾಗಕ್ಕೆ ಮಾಡಿದಂಥ ಕೆಂಪೇಗೌಡರ ಜಯಂತಿಯನ್ನು ಒಂದು ಸಮುದಾಯಕ್ಕೆ ಸೀಮಿತವಾಗದಲೇ ಎಲ್ಲರನ್ನೂ ಒಳಗೊಂಡೆ ಸರ್ವರಿಗೂ ಏನು ನಾವು ಏನು ಹೇಳ್ತೀವಿ, ಎಲ್ಲರೂ ಏನು ಕಾನ್ಸ್ಟಿಟ್ಯೂಷನ್ ಏನು ಹೇಳುತ್ತೆ, ಎಲ್ರಿಗೂ ಸಮಾನತೆ ಕೊಡಬೇಕು ಅನ್ನುವ ಆ ದೃಷ್ಟಿನಲ್ಲಿ ಕೆಂಪೇಗೌಡರ ಅವತ್ತೇ ಸಮಾನತೆಯನ್ನು ಸಾಧಿಸಿದಂಥ ಒಬ್ಬ ಧೀಮಂತ ನಾಯಕ, ನಮಗೆಲ್ಲರೂ ಆದರ್ಶಪ್ರಾಯವಾಗಿರ್ತಕ್ಕಂಥ ಕೆಂಪೇಗೌಡರ ಜಯಂತಿ ಕೇವಲ ಒಂದು ಸಮುದಾಯಕ್ಕೆ ಸೀಮಿತವಾಗದಲೇ ಎಲ್ಲರನ್ನೂ ಒಳಗೊಂಡಂಥ ದೂರದೃಷ್ಟಿತ್ವದ ನಾಯಕ ಜಯಂತಿನ ನಾವು ಮಾಡಿ ಇವತ್ತೆಲ್ಲ ಮುಂದಿನ ಪೀಳಿಗೆಗೆ ಅದು ಪಸರಿಸಲಿ, ಎಲ್ಲರೂ ಪಾಲ್ಗೊಳ್ಳುವಂಥ ಅದ್ಧೂರಿ, ಸುಮ್ಮನೆ ಏನೋ ಒಂದು ಅದ್ಧೂರಿಯಾಗಿ ರಸ್ತೆಯಲ್ಲಿ ತಮಟೆಗಳು ಹೊಡ್ಕೊಂಡು ಡೋಲು ಹೊಡ್ಕೊಂಡು ಹೋಗ್ತಕ್ಕಂಥದ್ದಲ್ಲ. ನಾವಿವತ್ತು ಇಷ್ಟು ಜನ ಸೇರಿರ್ಬೋದು, ಆದರೆ ಈ ವಿಚಾರಗಳು ನಮ್ಮಲ್ಲಿ ಇನ್ನೂ ಪಸರಿಸುವ ಮುಖಾಂತರ ಹೆಚ್ಚು ಜನಗಳಿಗೆ ತಿಳುವಳಿಕೆಯನ್ನು ಕೆಂಪೇಗೌಡರ ಬಗ್ಗೆ ಅವರ ಆದರ್ಶಗಳನ್ನು ಅಳವಡಿಸಿಕೊಳ್ಳುವಂಥ ಕೆಲಸವನ್ನು ನಾವೆಲ್ಲ ಮಾಡೋಣ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ತಮಗೆಲ್ಲರೂ ಒಳ್ಳೆಯದಾಗಲಿ. ತಮಗೆಲ್ರಿಗೂ ಧನ್ಯವಾದ. ನನ್ನನ್ನು ಕರೆಸಿ ಮೂಲತಃ ಬೆಂಗಳೂರಿನಿಂದ ಕಳೆದ ಸತತವಾಗಿ 3-4 ವರ್ಷಗಳಿಂದ ನಮ್ಮ ಶ್ರೀನಾಥ್ ರೆಡ್ಡಿಯವರು ಸರ್ ಅವರು ನನಗೆ ಕರೆಸಿ ಈ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಶ್ರೀನಾಥ್ ಎಲ್ಲ ಬಂಧುಗಳಿಗೆ ನನ್ನ ಮಾತನ್ನು ಮುಗಿಸ್ತೇನೆ. ತಮಗೆಲ್ಲರಿಗೂ ನಮಸ್ಕಾರ.
ಶರಣಯ್ಯ ಶರಣು ಶರಣಯ್ಯ ಶರಣು
ಶರಣಯ್ಯ ಶರಣು ಶರಣಯ್ಯ ಶರಣು
ಶರಣು ಶರಣು ಶರಣಯ್ಯ ಶರಣು
ಶರಣು ಶರಣು ಶರಣಯ್ಯ ಶರಣು
ಶರಣು ಶರಣು ಶರಣಯ್ಯ ಶರಣು
ಶರಣು ಶರಣು ಶರಣಯ್ಯ ಶರಣು.
ಊರೂರಿಗೊಂದೊಂದು ಕೆರೆ ಕಟ್ಟೆ ಕಟ್ಟಿದ,
ಊರೂರಿಗೊಂದೊಂದು ಕೆರೆ ಕಟ್ಟೆ ಕಟ್ಟಿದ,
ಊರೂರಿಗೊಂದೊಂದು ಕೆರೆ ಕಟ್ಟೆ ಕಟ್ಟಿದ,
ಊರೂರಿಗೊಂದೊಂದು ಕೆರೆ ಕಟ್ಟಿದ,
ಕಟ್ಟೆಯ ಮ್ಯಾಲೊಂದು ಅತ್ತಿಯ ಮರ ನೆಟ್ಟ,
ಕಟ್ಟೆಯ ಮ್ಯಾಲೊಂದು ಹತ್ತಿಯ ಮರ ನೆಟ್ಟ.
ಹಿರಿಯರ ಪಾದಕ್ಕೆ ಶರಣು,
ಹಿರಿಯರ ಪಾದಕ್ಕೆ ಶರಣು,
ಅವರು ಮುಟ್ಟಿದ ಮಣ್ಣಿಗೆ ಶರಣು,
ಅವರು ಮುಟ್ಟಿದ ಮಣ್ಣಿಗೆ ಶರಣು,
ಹಿರಿಯರ ಪಾದಕ್ಕೆ ಶರಣು,
ಹಿರಿಯರ ಪಾದಕ್ಕೆ ಶರಣು,
ಅವರು ಮುಟ್ಟಿದ ಮಣ್ಣಿಗೆ ಶರಣು,
ಅವರು ಮುಟ್ಟಿದ ಮಣ್ಣಿಗೆ ಶರಣು.
ಶರಣು ಶರಣು ಶರಣಯ್ಯ ಶರಣು
ಶರಣು ಶರಣು ಶರಣಯ್ಯ ಶರಣು
ಶರಣು ಶರಣು ಶರಣಯ್ಯ ಶರಣು
ಶರಣು ಶರಣು ಶರಣಯ್ಯ ಶರಣು.
ದಾರಿ ಹೋಕರಿಗೆಂದು ಅರವಂಟಿಗೆ ಇಟ್ಟ,
ದಾರಿಯೊಳಗೆಂದು ಅರವಂಟಿಗೆ ಇಲ್ಲ,
ನಡೆವಾಗ ನೆರಳೆರಡು ಸಾಲು ಮರಗಳ ನೆಟ್ಟ.
ಸಾಲು ಮರಗಳ ನಟ.
ಹಾಲಂತ ಮನಸ್ಸಿಗೆ ಶರಣು,
ಆನಂದ ಮನಸ್ಸಿಗೆ ಶರಣು,
ಅವರ ನೆರಳಂತ ನೆನಪಿಗೆ ಶರಣು.
ಅವರ ಮನಸ್ಸಿಗೆ ಶರಣು,
ಹಾಲಂತ ಮನಸ್ಸಿಗೆ ಶರಣು,
ಆನಂದ ಮನಸ್ಸಿಗೆ ಶರಣು,
ಅವರ ನೆರಳಂತ ನೆನಪಿಗೆ ಶರಣು.
ಅವರ ಮನಸ್ಸಿಗೆ ಶರಣು.
ಶರಣು ಶರಣು ಶರಣಯ್ಯ ಶರಣು,
ಶರಣು ಶರಣು ಶರಣಯ್ಯ ಶರಣು,
ಶರಣು ಶರಣು ಶರಣಯ್ಯ ಶರಣು.
ಶರಣು ಶರಣು ಶರಣಯ್ಯ ಶರಣು.
ದನಕರು ಕುಡಿಯೋಕೆ ಗೋಕುಂಟೆ ಕಟ್ಟಿದ,
ದನಕರುಳಿಯೋಕೆ ಗೋಕುಂಟೆ ಕಟ್ಟಿದ,
ಗೋಕುಂಟೆ ಬಳಿಯೊಂದು ಗೋಕಲ್ಲು ನೆಟ್ಟಂತ.
ಗೋಕುಂಟೆಗಳೆಂದು ಗೋಕರುಳು ನೆಟ್ಟಂತ.
ದನಕರು ಕುಡಿಯೋಕೆ ಗೋಕುಂಟೆ ಕಟ್ಟಿದ,
ದನಕರು ಕುಡಿಯೋಕೆ ಗೋಕುಂಟೆ ಕಟ್ಟಿದ,
ಗೋಕುಂಟೆ ಬಳಿಯೊಂದು ಗೋಕಲ್ಲು ನೆಟ್ಟಂತ.
ಗೋಕುಂಟೆ ಬಳಿಯೆಂದು ಗೋಕಲ್ಲು ನೆಟ್ಟಂತ.
ಕರುಣೆಯ ಕಣ್ಣಿಗೆ ಶರಣು,
ಕರುಣೆಯ ಕಣ್ಣಿಗೆ ಶರಣು,
ಅವರ ದೀವಟಿಗೆ ಬೆಳಕಿಗೆ ಶರಣು.
ಅವರ ದಿವ್ಯಗಳಿಗೆ ಶರಣು.
ಶರಣು ಶರಣು ಶರಣಯ್ಯ ಶರಣು,
ಶರಣು ಶರಣು ಶರಣಯ್ಯ ಶರಣು,
ಶರಣು ಶರಣು ಶರಣಯ್ಯ ಶರಣು.
ಶರಣು ಶರಣು ಶರಣಯ್ಯ ಶರಣು.
ತಲೆಮಾರು ನೆನಪುಗಳ ಕತೆ ಕಥೆಯಲ್ಲಿಟ್ಟು,
ತಲೆಮಾರುಗಳ
ತಲೆಮಾರು ನೆನಪುಗಳ
ನೆಲಮಾರು ನೆನಪುಗಳ ಕತೆ ಕತೆಯನ್ನಿಟ್ಟು,
ಕತೆ ಕಥೆಯಲ್ಲಿಟ್ಟು, ಸುಳ್ಳು ಸುಳ್ಳಿಗೂ ಕಣ್ಣ
ಸುಳ್ಳು ಸುಳ್ಳು ಕಣ್ಣ
ದೀಪ ಬೆಳಗಿಸಿದಂತ
ದೀಪ ಬೆಳಗಿಸಿದಂತ.
ನುಡಿಯ ಗುಡಿಗಾರರಿಗೆ ಶರಣು,
ಶರಣು,
ಅವರ ಮೆಟ್ಟಡಿಯ ಅರಿವಿಗೆ ಶರಣು.
ಅವರ ಶರಣು,
ನುಡಿಯ ಗುಡಿಗಾರರಿಗೆ ಶರಣು,
ಶರಣು,
ಅವರ ಮೆಟ್ಟಡಿಯ ಅರಿವಿಗೆ ಶರಣು.
ಶರಣು
ಶರಣು ಶರಣು ಶರಣಯ್ಯ ಶರಣು,
ಶರಣು ಶರಣು ಶರಣಯ್ಯ ಶರಣು,
ಶರಣು ಶರಣು ಶರಣಯ್ಯ ಶರಣು,
ಶರಣು ಶರಣು ಶರಣಯ್ಯ ಶರಣು.
ಶರಣು ಶರಣು ಶರಣಯ್ಯ ಶರಣು.
ಇವತ್ತು ಇಡೀ ದೇಶದಲ್ಲಿ, ನಮ್ಮ ರಾಜ್ಯನೇ ಅಲ್ಲ, ಇಡೀ ಭಾರತ ದೇಶದಲ್ಲಿ ಬೇರೆ ದಿಕ್ಕು ದಿಕ್ಕುಗಳಿಂದ ಬಂದು ಬೆಂಗಳೂರಿನಲ್ಲಿ ನೆಲೆಯೂರ್ತಾ ಇದ್ದಾರೆ. ಇವತ್ತು ಅಲ್ಲಿ ಅನೇಕ ಫ್ಯಾಕ್ಟ್ರಿಗಳು, ಕಂಪನಿಗಳು, ಬಿಸ್ನೆಸ್ಗಳು ಎಲ್ಲ ಮಾಡ್ತಕ್ಕಂಥ ಎಲ್ಲರಿಗೂ ದಾರಿಯನ್ನು ತೋರಿಕೊಟ್ಟಂಥ ಮಹಾನುಭಾವ ಕೆಂಪೇಗೌಡರು ಆವತ್ತಿನ ದಿನ ಎಷ್ಟು ಒಂದು ದೂರ ಆಲೋಚನೆಯಿಂದ ನಮ್ಮ ಜನಕ್ಕೆ ಸಾಧನೆ ಮಾಡಿಕೊಟ್ಟಿದ್ದಾರೆ ಅಂದರೆ ಅದು ನಾವು ನೆನೆಯಬೇಕು ಅವರ ಒಂದು ಸಾಧನೆಯನ್ನು. ಈಗಿನ ಕಾಲದಲ್ಲಿ ಆವತ್ತಿನ ಹಿರಿಯರು ಇವರೇ ಅಲ್ಲ, ಡಾಕ್ಟರ್ ಅಂಬೇಡ್ಕರ್ ಆಗ್ಬೋದು ಅಥವಾ ಬಸವಣ್ಣ ಆಗ್ಬೋದು, ಬುದ್ಧ ಆಗ್ಬೋದು, ಸಿದ್ದೇಶ್ವರ ಆಗ್ಬೋದು, ಕವಿಗಳಾಗ್ಬೋದು, ಮುನಿಗಳಾಗ್ಬೋದು, ಅವರು ಮಾಡಿರ್ತಕ್ಕಂಥ ಅವರು ಒಬ್ಬರಿಗೋಸ್ಕರ ಅವರು ಆವತ್ತಿನ ದಿವಸ ಯಾವ ಸಾಧನೆಯೂ ಮಾಡಿಲ್ಲ. ಇಡೀ ಸಮಾಜಕ್ಕೆ ದೂರದೃಷ್ಟಿಯಿಂದ ಮಾಡ್ತಕ್ಕಂಥದ್ದು. ಆಗಿನ ಕಾಲದಲ್ಲೇ ಅವರು ಒಬ್ಬರಿಗೋಸ್ಕರ ಅವರು ದುಡಿಯೋದಿಲ್ಲ, ಇಡೀ ಸಮಾಜಕ್ಕೋಸ್ಕರ ದುಡ್ದಿರ್ತಕ್ಕಂಥವ್ರು. ಈಗಿನ ಕಾಲದಲ್ಲಿ ನಾವಿದ್ದೇವೆ, ಕೇವಲ ನಮ್ಮ ಕುಟುಂಬಕ್ಕೂ ನಮ್ಮ ಇದಕ್ಕೆ ಮಾತ್ರ ನಾವು ಸ್ವಾರ್ಥವಾಗಿ ದುಡಿತಾ ಇದ್ದೀವಿ. ಅವ್ರು ಈ ಥರ ಮಾಡಿದರೆ ನಾವಿವತ್ತು ಈ ಸಮಾಜ ಇಷ್ಟೊಂದು ಮುಂದುವರೆಯಕ್ಕೆ ಸಾಧ್ಯ ಆಯ್ತಂತ.
ಮಹಾನಗರಿಯನ್ನ ಕಟ್ಟಿದಂತಹ ಮಹಾ ಧೀಮಂತ ವ್ಯಕ್ತಿ ಅಂತ ಅನ್ಬೋದು. ನಾವೆಲ್ಲರೂ ಕೂಡ ಅವರಿಗೊಂದು ಚಪ್ಪಾಳೆ ತಟ್ಟೋದ್ರ ಮೂಲಕ ಅವ್ರಿಗೆ ಧನ್ಯವಾದವನ್ನು ತಿಳಿಸೋಣ. ಯಾಕಂದ್ರೆ ಆ ಧನ್ಯವಾದ ಯಾವತ್ತೂ ಕೂಡ ಮೇ ಬಿ ಅವರಿಗೆ ಇಷ್ಟು ವರ್ಷಗಳಾದ್ರೂ ನಾವು ಅವ್ರನ್ನ ಸ್ಮರಣೆ ಮಾಡ್ತೀವಿ. ಯಾಕೆ ಹೇಳಿ?
ಅವ್ರು ಮಾಡಿರ್ತಕ್ಕಂಥ ಸಾಧನೆ ದೇಶಕ್ಕೆ.
ಯಾರು ಮಾಡಲಾಗದ ಸಾಧನೆಯನ್ನ ಮಾಡ್ಬಿಟ್ಟು ಹೋಗಿದ್ದಾರೆ. ಒಬ್ಬ ಸಾದಾ ಸೀದಾ ನಾರ್ಮಲ್ ವ್ಯಕ್ತಿ ಇದ್ದವರು ಅಷ್ಟು ದೊಡ್ಡ ಸಾಧನೆಯನ್ನ ಒಬ್ಬ ವ್ಯಕ್ತಿಯಿಂದ ಮಾಡ್ಲಿಕ್ಕೆ ಆಗುತ್ತೆ ಅಂತಂದ್ರೆ.